ನಮಸ್ಕಾರ ವೀಕ್ಷಕರೇ. ಪ್ರಧಾನಿ ಮೋದಿಯ ಮಾಸ್ಟರ್ ಸ್ಟ್ರೋಕ್ಗೆ ಮಾಲ್ಡೀವ್ಸ್ ನಡುಗಿದೆ. ಒಂದು ಕಡೆ ಮಾಲ್ಡೀವ್ಸ್ ವಿರುದ್ಧ ಬೈಕಾಟ್ ಟ್ರೆಂಡ್ ಶುರುವಾಗಿದ್ರೆ, ಇನ್ನೊಂದು ಕಡೆ ಲಕ್ಷದ್ವೀಪ ಕೂಡ ಟ್ರೆಂಡ್ ಆಗ್ತಾ ಇದೆ. ಮೋದಿ ವಿಸಿಟ್ ಬಳಿಕ ಗೂಗಲ್ನಲ್ಲಿ ಲಕ್ಷದ್ವೀಪವನ್ನ ಸರ್ಚ್ ಮಾಡಿದವರ ಸಂಖ್ಯೆ ಹೆಚ್ಚುತ್ತಾನೇ ಇದೆ. ಮಾಲ್ಡೀವ್ಸ್ ಟ್ರಿಪ್ಗೆ ಟಿಕೆಟ್ ಬುಕ್ ಮಾಡಿದ್ದವರು ಅದನ್ನ ಕ್ಯಾನ್ಸಲ್ ಮಾಡಿ ಲಕ್ಷದ್ವೀಪದತ್ತ ಪ್ರಯಾಣ ಮಾಡೋ ಆಸಕ್ತಿ ತೋರಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಲಕ್ಷದ್ವೀಪದ ಅಭಿವೃದ್ಧಿಗೂ ದೊಡ್ಡ ದೊಡ್ಡ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಮನಸ್ಸು ಮಾಡ್ತಾ ಇವೆ. ಲಕ್ಷದ್ವೀಪಕ್ಕೆ ಮೋದಿಯ ಒಂದೇ ಒಂದು ವಿಸಿಟ್ ನಿಂದ ಏನೆಲ್ಲ ಇಂಪ್ಯಾಕ್ಟ್ ಆಯ್ತು, ಲಕ್ಷದ್ವೀಪದಲ್ಲಿ ಉದ್ಯಮ ಆರಂಭಿಸುವುದಕ್ಕೆ ಯಾರೆಲ್ಲ ಮನಸ್ಸು ಮಾಡಿದ್ದಾರೆ, ಲಕ್ಷದ್ವೀಪವನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರೋ ಪ್ರಧಾನಿ ಮೋದಿ ಅಲ್ಲಿನ ಅಭಿವೃದ್ಧಿಗೆ ಮಾಡಿರೋ ಪ್ಲಾನ್ ಏನು, ಇನ್ನು ಮುಂದೆ ಲಕ್ಷದ್ವೀಪ ಯಾವ ರೇಂಜ್ಗೆ ಬದಲಾಗಲಿದೆ, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಅದರ ಜೊತೆಗೆ ತಮ್ಮ ತಪ್ಪಿನ ಅರಿವಾಗ್ತಾ ಇದ್ದಂತೆ ಮಾಲ್ಡೀವ್ಸ್ ಸರ್ಕಾರ ಏನು ಮಾಡಿದೆ, ಅಲ್ಲಿನ ಸರ್ಕಾರವೇ ಉರುಳೋ ಹಂತಕ್ಕೆ ಬಂದಿದ್ದು ಹೇಗೆ ಅನ್ನೋದನ್ನು ಕೂಡ ವಿವರಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅಂಗೈ ಅಗಲ ಇರೋ ಪುಟ್ಟ ರಾಷ್ಟ್ರಕ್ಕೆ ಅಷ್ಟಿರಬೇಕಾದ್ರೆ ಇನ್ನು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರೋ ದೇಶದ ತಾಕತ್ತು ಇನ್ನೆಷ್ಟಿರಬೇಕು ಅನ್ನೋದು ಈಗ ಸಾಬೀತಾಗಿದೆ. ಮಾಲ್ಡೀವ್ಸ್ಗೆ ಮೇಲಿಂದ ಮೇಲೆ ಹೊಡೆತ ಬೀಳ್ತಾ ಇರೋದು ಒಂದು ಕಡೆ ಆದ್ರೆ, ಲಕ್ಷದ್ವೀಪಕ್ಕೆ ಒಂದರ ಮೇಲೊಂದು ದೊಡ್ಡ ದೊಡ್ಡ ಗುಡ್ ನ್ಯೂಸ್ ಸಿಗ್ತಾ ಇದೆ. ಪ್ರಧಾನಿ ಮೋದಿ ಲಕ್ಷದ್ವೀಪಕ್ಕೆ ವಿಸಿಟ್ ಮಾಡಿದ್ದಾಗ ಬರೋಬ್ಬರಿ ಸಾವಿರದ ನೂರ ಐವತ್ತು ಕೋಟಿ ರು ವೆಚ್ಚದ ಯೋಜನೆಗಳಿಗೆ ಚಾಲನೆ ನೀಡಿದರು. ಲಕ್ಷದ್ವೀಪದ ಸುಮಾರು ನೂರಕ್ಕೂ ಹೆಚ್ಚು ದ್ವೀಪಗಳಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಈ ಹಣ ವಿನಿಯೋಗ ಆಗಲಿದೆ ಅಂತ ತಿಳಿಸಲಾಗಿತ್ತು. ಅದರ ಬೆನ್ನಲ್ಲೇ ಟೂರಿಸಂ ಬಗ್ಗೆ ಪ್ರಧಾನಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೇ ತಡ ಲಕ್ಷದ್ವೀಪದ ಲಕ್ ಬದಲಾಗಿ ಹೋಗ್ತಾ ಇದೆ. ಲಕ್ಷದ್ವೀಪದಲ್ಲಿ ಅಪಾರ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ದೊಡ್ಡ ದೊಡ್ಡ ಕಂಪನಿಗಳು ಮುಂದಾಗ್ತಾ ಇವೆ. ಈ ಪೈಕಿ ಈಗ ಎಲ್ಲರ ಕಣ್ಣನ್ನ ಅರಳಿಸಿರೋದು ಭಾರತದ ದಿಗ್ಗಜ ಸಂಸ್ಥೆ ಟಾಟಾ ಲಕ್ಷದ್ವೀಪದಲ್ಲಿ ಐಷಾರಾಮಿ ರೆಸ್ಟೋರೆಂಟ್ ನಿರ್ಮಿಸೋ ಬಗ್ಗೆ ಮನಸ್ಸು ಮಾಡಿದೆ ಅನ್ನೋದು. ಹೌದು, ಎರಡು ಅಂತಾರಾಷ್ಟ್ರೀಯ ತಾಜ್ ಹೋಟೆಲ್ಗಳು ಲಕ್ಷದ್ವೀಪದಲ್ಲಿ ತಲೆ ಎತ್ತಲಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ತಿಂಗಳಲ್ಲೇ ಟಾಟಾ ಗ್ರೂಪ್ ಸಂಸ್ಥೆ ಎರಡು ವಿಶ್ವ ದರ್ಜೆಯ ಹೋಟೆಲ್ಗಳನ್ನ ಲಕ್ಷದ್ವೀಪದಲ್ಲಿ ನಿರ್ಮಿಸೋದಾಗಿ ಘೋಷಣೆ ಮಾಡಿತ್ತು. ಸುಹೇಲಿ ಮತ್ತು ಕಡಮತ್ ದ್ವೀಪಗಳಲ್ಲಿ ಈ ಹೋಟೆಲ್ಗಳು ಇರಲಿವೆ ಅನ್ನೋದನ್ನ ಹೇಳಿತ್ತು. ಈಗ ಮಾಲ್ಡೀವ್ಸ್ ಇಶ್ಯೂ ಬಳಿಕ ಈ ಸುದ್ದಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈಗಾಗಲೇ ಎರಡು ಹೋಟೆಲ್ ನಿರ್ಮಾಣ ಕಾರ್ಯ ಆರಂಭವಾಗಿದ್ದು, ಮೊದಲು ಎಣಿಸಿದ್ದಕ್ಕಿಂತಲೂ ಅದ್ದೂರಿಯಾಗಿ ಈ ಹೋಟೆಲ್ಗಳು ರೆಡಿಯಾಗಲಿವೆ ಅಂತ ಹೇಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಈ ಹೋಟೆಲ್ಗಳು ಓಪನ್ ಆಗೋ ಸಾಧ್ಯತೆ ಇದೆ. ಸದ್ಯದ ಮಾಹಿತಿ ಪ್ರಕಾರ ಈ ಎರಡು ಹೋಟೆಲ್ಗಳು ಬರೋಬ್ಬರಿ ನೂರ ಹತ್ತು ರೂಮ್ಗಳನ್ನ ಒಳಗೊಂಡಿರಲಿವೆಯಂತೆ. ಸುಹೇಲಿಯಲ್ಲಿ ನಿರ್ಮಾಣವಾಗುವ ತಾಜ್ ರೆಸ್ಟೋರೆಂಟ್ ನಲ್ಲಿ ಐವತ್ತು ವಾಟರ್ ವಿಲ್ಲಾ ಹಾಗೂ ಅರವತ್ತು ಬೀಚ್ ವಿಲ್ಲಾ ಇರಲಿದೆಯಂತೆ. ಇನ್ನು ಇತ್ತ ಕಡಮತ್ನಲ್ಲಿ ನಿರ್ಮಾಣವಾಗುವ ತಾಜ್ ರೆಸ್ಟೋರೆಂಟ್ ನಲ್ಲಿ ಮೂವತ್ತೈದು ವಾಟರ್ ವಿಲ್ಲಾ ಹಾಗೂ ಎಪ್ಪತ್ತೈದು ಬೀಚ್ ವಿಲ್ಲಾಗಳು ಇರಲಿದೆಯಂತೆ. ಇನ್ನೊಂದೆಡೆ ಟ್ರಾವೆಲ್ಸ್ ಏಜೆನ್ಸಿಗಳಿಂದ ಮಾಲ್ಡೀವ್ಸ್ಗೆ ದೊಡ್ಡ ದೊಡ್ಡ ಹೊಡೆತ ಬೀಳೋದರ ಜೊತೆಗೆ ಲಕ್ಷದ್ವೀಪದ ಟೂರಿಸಂಗೆ ದೊಡ್ಡ ಮಟ್ಟದಲ್ಲಿ ಉತ್ತೇಜನ ಸಿಗುವಂತಾಗಿದೆ.
ಮೋದಿ ವಿರುದ್ಧ ಮಾಲ್ಡೀವ್ಸ್ನಿಂದ ಅವಹೇಳನಕಾರಿ ಹೇಳಿಕೆಗಳು ಬರ್ತಾ ಇದ್ದಂತೆ ಮಾಲ್ಡೀವ್ಸ್ನ ಎಲ್ಲಾ ಫ್ಲೈಟ್ ಬುಕಿಂಗ್ ಕ್ಯಾನ್ಸಲ್ ಮಾಡಿದೆ is my trip. ಮೂಲತಃ ಬಿಸ್ನೆಸ್ ಸಂಸ್ಥೆ ಆಗಿದ್ರು ಕೂಡ ದೇಶದ ವಿಚಾರದಲ್ಲಿ ಕಾಂಪ್ರಮೈಸ್ ಮಾತೇ ಇಲ್ಲ ಅಂತ ಮೋದಿ ಬೆನ್ನಿಗೆ ನಿಂತು ದೇಶ ಪ್ರೇಮ ಮೆರೆದಿದ್ದಾರೆ is my trip C E O. ಇದಿಷ್ಟೇ ಅಲ್ಲದೆ ಬರೋಬ್ಬರಿ ಹದಿನಾಲ್ಕು ಸಾವಿರ ಹೋಟೆಲ್ ಬುಕಿಂಗ್ಸ್ ಹಾಗೂ ಮೂರ್ ಸಾವಿರದ ಆರ್ನೂರು ಫ್ಲೈಟ್ಗಳು ಕ್ಯಾನ್ಸಲ್ ಆಗಿವೆಯಂತೆ. ಟೂರಿಸಂ ನಂಬಿಕೊಂಡಿದ್ದ ಮಾಲ್ಡೀವ್ಸ್ ಇದೆಲ್ಲ ಬೆಳವಣಿಗೆ ಕಂಡು ಪಾತರಗುಟ್ಟಿ ಹೋಗ್ತಾ ಇದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಯಾವ ಚೀನಾವನ್ನ ನೆಚ್ಚಿಕೊಂಡು ಮಾಲ್ಡೀವ್ಸ್ ಭಾರತವನ್ನ ಎದುರು ಹಾಕಿಕೊಳ್ತೋ ಅದೇ ಚೀನಾದ ಮೇಕ್ my trip ಸಂಸ್ಥೆ ಭಾರತದ ಪರ ನಿಂತಿದೆ. ಮೋದಿ ವಿಸಿಟ್ ಬಳಿಕ ಮೇಕ್ my trip ಆಪ್ನಲ್ಲಿ ಲಕ್ಷದ್ವೀಪ ಸರ್ಚಿಂಗ್ ಮೂರ್ ಸಾವಿರದ ನಾನೂರು ಪರ್ಸೆಂಟ್ ಏರಿಕೆಯಾಗಿದೆ. ಈ ಹಿನ್ನೆಲೆ Make My Trip Beaches of India ಅಂತ ಕ್ಯಾಂಪೇನ್ ಆರಂಭಿಸಿದೆ. ಅಲ್ಲಿನ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ನೀಡೋದಕ್ಕೆ ನಿರ್ಧಾರ ಮಾಡಿದೆ. ಜೊತೆಗೆ ಅಯೋಧ್ಯೆ ಹಾಗೂ ಲಕ್ಷದ್ವೀಪ ಪ್ರವಾಸಕ್ಕೆ ವಿಶೇಷ ಮಾನ್ಯತೆ ನೀಡೋ ಬಗ್ಗೆ ಚರ್ಚೆ ನಡೆಸಿದೆಯಂತೆ. ಇದೆಲ್ಲದರ ಮಧ್ಯೆ ನಮ್ಮ ದೇಶದ ಟ್ರಾವೆಲ್ ಏಜೆಂಟ್ಗಳು ಅಚ್ಚರಿಯ ಮಾಹಿತಿಗಳನ್ನ ಹಂಚಿಕೊಂಡಿದ್ದಾರೆ. ದೇಶದಲ್ಲಿ ಮಾಲ್ಡೀವ್ಸ್ ಬುಕಿಂಗ್ ಹಿಂದೆಂದಿಗಿಂತಲೂ ಕಡಿಮೆ ಆಗಿದ್ದು, ಬುಕ್ ಮಾಡಿದ್ದ ಬಹುತೇಕ ಜನರು ಕ್ಯಾನ್ಸಲ್ ಮಾಡ್ತಾ ಇದ್ದಾರಂತೆ. ಇದರ ಬದಲಿಗೆ ದೇಶದೊಳಗಿನ ಟೂರಿಸ್ಟ್ ಪ್ಲೇಸ್ಗಳು ಬುಕಿಂಗ್ ಆಗ್ತಾ ಇದೆಯಂತೆ. ನಮ್ಮ ಬಳಿ ಪ್ರವಾಸಿಗರು ಸಜೆಷನ್ ಕೇಳೋಕೆ ಬಂದಾಗ ನಾವು ಎರಡು ಮೂರು ವಿಚಾರಗಳನ್ನ ಅವರ ಮುಂದೆ ಇಡ್ತಾ ಇದ್ವಿ. ಯೂಶುವಲಿ ಮಾಲ್ಡೀವ್ಸ್ ಬಗ್ಗೆ ನಾವು ತಪ್ಪದೆ ಗೈಡ್ ಮಾಡ್ತಾ ಇದ್ವಿ. ಆದ್ರೆ ಕೆಲ ದಿನಗಳಿಂದ ಮಾಲ್ಡೀವ್ಸ್ ಹೆಸರು ಕೇಳಿದ್ರೆ ಜನ ನಿರಾಕರಿಸ್ತಾ ಇದ್ದಾರೆ, ಬೇರೆ ಬೇರೆ ಪ್ಲೇಸ್ಗಳ ಬಗ್ಗೆ ತಿಳಿದುಕೊಳ್ತಾ ಇದ್ದಾರೆ ಅಂತ ಟ್ರಾವೆಲ್ ಏಜೆನ್ಸಿ ಮೂಲಗಳು ಹೇಳ್ತಾ ಇವೆ. ಇನ್ನು ಇಲ್ಲಿನ ಹಲವು ಉದ್ಯಮಿಗಳಿಗೆ ಮಾಲ್ಡೀವ್ಸ್ನಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಇನ್ವೆಸ್ಟ್ಮೆಂಟ್ಗೆ ಆಫರ್ ಬಂದಿತ್ತಂತೆ. ಆದ್ರೆ ಸದ್ಯದ ಬೆಳವಣಿಗೆಯಿಂದ ಅವರು ಮಾಲ್ಡೀವ್ಸ್ನಿಂದ ಹಿಂದೆ ಸರಿದಿದ್ದಾರಂತೆ. ಬದಲಾಗಿ ನಮ್ಮ ರಾಜ್ಯ ಹಾಗೂ ನಮ್ಮ ದೇಶದ ಪ್ರವಾಸಿ ತಾಣಗಳಿಗೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರಂತೆ. ಇನ್ನೊಂದೆಡೆ ಲಕ್ಷದ್ವೀಪಕ್ಕೆ ಹೇಗೆ ಹೋಗಬೇಕು ಅನ್ನೋದು ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಬಹುತೇಕ ವಿದೇಶಿಗರಿಗೆ ಲಕ್ಷದ್ವೀಪದ ಬಗ್ಗೆ ಹೆಚ್ಚು ಗೊತ್ತಿರಲಿಲ್ಲ. ಆದ್ರೆ ಈ ಇನ್ಸಿಡೆಂಟ್ ಬಳಿಕ ವಿದೇಶಿಗರು ಲಕ್ಷದ್ವೀಪಕ್ಕೆ ವಿಸಿಟ್ ಮಾಡೋ ಬಗ್ಗೆ ಹೆಚ್ಚು ಆಸಕ್ತಿ ತೋರಿಸ್ತಾ ಇದ್ದಾರೆ. ಪ್ರಧಾನಿ ಮೋದಿ ಶೇರ್ ಮಾಡಿದ್ದ ವಿಡಿಯೋದಲ್ಲಿ ಲಕ್ಷದ್ವೀಪದ ಸೊಬಗನ್ನ ಕಂಡು ಮಾರು ಹೋಗಿದ್ದಾರೆ. ಟ್ವಿಟರ್ನಲ್ಲಿ ವಿದೇಶಿಗರು ಲಕ್ಷದ್ವೀಪಕ್ಕೆ ಬರೋ ಮುನ್ನ ಆನ್ಲೈನ್ ನಲ್ಲಿ ಹೇಗೆ ಅಪ್ಲೈ ಮಾಡಬೇಕು, ಏನೆಲ್ಲ ಮಾಹಿತಿ, ಐಡಿ ಪ್ರೂಫ್ ನೀಡಬೇಕು, ಈ ರೀತಿಯ ಮಾಹಿತಿಗಳನ್ನೆಲ್ಲ ಹಂಚಿಕೊಳ್ತಾ ಇದ್ದಾರೆ. ಭಾರತದಲ್ಲೂ ಲಕ್ಷದ್ವೀಪಕ್ಕೆ ಹೋಗೋ ಬಗ್ಗೆ ಎಲ್ಲರೂ ಸರ್ಚ್ ಮಾಡ್ತಾ ಇದ್ದಾರೆ. ಲಕ್ಷದ್ವೀಪಕ್ಕೆ ಟ್ರಿಪ್ ಹೋಗಲು ಬಯಸಿದವರ ಸಂಖ್ಯೆ ಏಕಾಏಕಿ ಏರಿಕೆಯಾಗ್ತಾ ಇದೆ. ಇತ್ತ ಕರ್ನಾಟಕದಲ್ಲೂ ಲಕ್ಷದ್ವೀಪದ ಟೂರ್ಗೆ ಜನರು ಮನಸ್ಸು ಮಾಡ್ತಾ ಇದ್ದು ಸುಲಭ ಮಾರ್ಗವನ್ನ ಕಂಡುಹಿಡಿತಿದ್ದಾರೆ. ಮಂಗಳೂರಿನಿಂದ ಕೇವಲ ಇನ್ನೂರೈವತ್ತು ರೂಗಳಲ್ಲಿ ಲಕ್ಷದ್ವೀಪಕ್ಕೆ ವಿಸಿಟ್ ಮಾಡಬಹುದು ಅನ್ನೋ ಮಾಹಿತಿ ಎಲ್ಲೆಡೆ ಈಗ ಹರಿದಾಡ್ತಾ ಇದೆ. ಸಾಮಾನ್ಯವಾಗಿ ಎಲ್ಲರೂ ಕೊಚ್ಚಿ ಮೂಲಕ ಲಕ್ಷದ್ವೀಪಕ್ಕೆ ತೆರಳುತ್ತಾರೆ. ಆದ್ರೆ ಮಂಗಳೂರು ಬಂದರಿನಿಂದ ಲಕ್ಷದ್ವೀಪಕ್ಕೆ ಇನ್ನೂ ಹತ್ತಿರವಂತೆ. ಒಂದು ಕಾಲದಲ್ಲಿ ಹಡಗಿನಲ್ಲಿ ಇನ್ನೂರ ಐವತ್ತರಿಂದ ಮುನ್ನೂರು ರು ನೀಡಿ ಹೋಗಬಹುದಿತ್ತಂತೆ. ಸದ್ಯ ಈ ವ್ಯವಸ್ಥೆ ಸ್ಥಗಿತ ಆಗಿದ್ದು ಮತ್ತೆ ಆರಂಭಿಸಬೇಕು ಅನ್ನೋ ಚರ್ಚೆ ಶುರುವಾಗಿದೆಯಂತೆ. ಇನ್ನೊಂದೆಡೆ ಇಸ್ರೇಲ್ ಕೂಡ ಭಾರತದ ಬೆನ್ನಿಗೆ ನಿಂತಿದೆ. ಲಕ್ಷದ್ವೀಪ ಪ್ರವಾಸಕ್ಕೆ ಉತ್ತೇಜನ ನೀಡಬೇಕು ಅಂತ ದಿಟ್ಟ ಹೆಜ್ಜೆಯನ್ನ ಇರಿಸಿದೆ.
ಲಕ್ಷದ್ವೀಪದಲ್ಲಿ ಇಸ್ರೇಲ್ ಡಿಸಲೈನೇಷನ್ ಪ್ರಾಜೆಕ್ಟ್ ಆರಂಭಿಸಲಿದ್ದು, ಶೀಘ್ರದಲ್ಲೇ ಕೆಲಸಗಳನ್ನ ಪ್ರಾರಂಭಿಸ್ತೀವಿ ಅಂತ ಹೇಳಿದೆ. ಇನ್ನು ಇಷ್ಟೆಲ್ಲ ಇಂಪ್ಯಾಕ್ಟ್ ಹಿಂದೆ ಒಂದು ದೊಡ್ಡ ಸಂಕಲ್ಪವೂ ಇದೆ. ಅದೇನಂದ್ರೆ, ಪ್ರಧಾನಿ ಮೋದಿ ಲಕ್ಷದ್ವೀಪದ ಅಭಿವೃದ್ಧಿಗೆ ಕಳೆದ ಒಂಬತ್ತು ವರ್ಷದಿಂದ ಶ್ರಮ ಪಡ್ತಾ ಇದ್ದಾರೆ ಅನ್ನೋದು. ಲಕ್ಷದ್ವೀಪದ ಅಭಿವೃದ್ಧಿ ವಿಚಾರದಲ್ಲಿ ತೀರಾ ನೆಗೆಟಿವ್ ಹೇಳಿಕೆಗಳು ಬರ್ತಾ ಇದ್ವು. ಇದರಿಂದ ಶತಾಯಗತಾಯ ಲಕ್ಷದ್ವೀಪವನ್ನ ಅಭಿವೃದ್ಧಿ ಮಾಡಲೇಬೇಕು ಅಂತ ಮೋದಿ ಪಣ ತೊಟ್ಟಿದ್ರಂತೆ. ಪ್ರಧಾನಿಯಾಗಿ ಆಯ್ಕೆಯಾದ ಬಳಿಕ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಆದ್ಯತೆ ನೀಡಿದ್ರಂತೆ. ಅದರ ಪರಿಣಾಮವಾಗಿ ಇಂದು ಲಕ್ಷದ್ವೀಪ ಇಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ ಅಂತ ಕೇಂದ್ರ ಸಚಿವ ಕಿಶನ್ ರೆಡ್ಡಿ ಹೇಳಿದ್ದಾರೆ. ಅಲ್ಲದೆ ಇದು ಬರೀ ಆರಂಭ ಅಷ್ಟೇ ಆಗಿದ್ದು, ಇನ್ನು ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಡೆವಲಪ್ಮೆಂಟ್ ಆಗಲಿದೆಯಂತೆ. ಸದ್ಯ ಲಕ್ಷದ್ವೀಪಕ್ಕೆ ಸರಿಯಾದ ಸಂಪರ್ಕ ಕಲ್ಪಿಸುವ ಮೂಲಕ ದೇಸಿ ಪ್ರವಾಸಿಗರನ್ನ ಕರೆತರಬೇಕು ಅನ್ನೋದು ಮೋದಿ ಗುರಿಯಂತೆ. ಇನ್ನು ಏರ್ಪೋರ್ಟ್ ಅಭಿವೃದ್ಧಿಗೂ ಮೋದಿ ಸೂಚನೆ ನೀಡಿದ್ದು, ಏರ್ಪೋರ್ಟ್ ವಿಸ್ತಾರ ಆಗೋದರ ಜೊತೆಗೆ ಫ್ಲೈಟ್ಗಳ ಸಂಖ್ಯೆ ಹೆಚ್ಚಾಗಲಿದೆಯಂತೆ. ಈ ಮೂಲಕ ಹೆಚ್ಚಿನ ವಿದೇಶಿಗರು ಲಕ್ಷದ್ವೀಪಕ್ಕೆ ಬರುವಂತೆ ಮಾಡಲಾಗುತ್ತಂತೆ. ಒಮ್ಮೆ ಭಾರತಕ್ಕೆ ಬಂದ ವಿದೇಶಿ ಪ್ರವಾಸಿಗರು ಲಕ್ಷದ್ವೀಪವನ್ನ ಮಿಸ್ ಮಾಡದೆ ನೋಡ್ಲೇಬೇಕು ಅನ್ನೋ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡೋ ಉದ್ದೇಶವನ್ನ ಪ್ರಧಾನಿ ಮೋದಿ ಹೊಂದಿದ್ದಾರೆ ಅಂತ ಸಚಿವ ಕಿಶನ್ ರೆಡ್ಡಿ ತಿಳಿಸಿದ್ದಾರೆ. ಇದೆಲ್ಲದರ ನಡುವೆ ಮಾಲ್ಡೀವ್ಸ್ ಸರ್ಕಾರಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಅದೇನಂದ್ರೆ, ಮೋದಿ ವಿರುದ್ಧ ಮಾತನಾಡಿದ್ದಕ್ಕೆ ಮುಯಿಜು ಸರ್ಕಾರವೇ ಉರುಳೋ ಹಂತಕ್ಕೆ ಬಂದಿದೆ. ಇನ್ನೂ ಮುಯಿಜು ಮಾಲ್ಡೀವ್ಸ್ ಅಧ್ಯಕ್ಷ ಆಗಿ ಸರಿಯಾಗಿ ಮೂರು ತಿಂಗಳು ಕಳೆದಿಲ್ಲ, ಅಷ್ಟರಲ್ಲೇ ಸರ್ಕಾರ ಪತನದ ಹಂತಕ್ಕೆ ಬಂದು ನಿಂತಿದೆ. ಮಾಲ್ಡೀವ್ಸ್ನ ವಿಪಕ್ಷಗಳೆಲ್ಲ ನೋ ಕಾನ್ಫಿಡೆನ್ಸ್ ಮೋಷನ್ಗೆ ಮುಂದಾಗಿವೆ. ಇನ್ನೊಂದೆಡೆ ಪ್ರಧಾನಿ ಮೋದಿ ವಿರುದ್ಧ ಮಾತನಾಡಿದ್ದ ಸಚಿವರಿಗೆ ಅಲ್ಲಿನ ಪಾರ್ಲಿಮೆಂಟ್ ಸಮನ್ಸ್ ಜಾರಿ ಮಾಡೋದಕ್ಕೆ ಮುಂದಾಗಿದೆ. ಇಷ್ಟೆಲ್ಲ ಆಗ್ತಾ ಇದ್ದಂತೆ ಬೆಚ್ಚಿ ಬಿದ್ದಿರೋ ಮಾಲ್ಡೀವ್ಸ್ನ ಟೂರಿಸಂ ಅಸೋಸಿಯೇಷನ್ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದೆ. ಮಾಲ್ಡೀವ್ಸ್ ಪ್ರಮುಖವಾಗಿ ಪ್ರವಾಸೋದ್ಯಮ ಅವಲಂಬಿತ ದೇಶವಾಗಿದ್ದು, ಭಾರತ ಮಾಲ್ಡೀವ್ಸ್ಗೆ ನೆರೆಯ ಮತ್ತು ಮಿತ್ರ ರಾಷ್ಟ್ರಗಳಲ್ಲಿ ಒಂದಾಗಿದೆ ಅಂತ ಮಾಲ್ಡೀವ್ಸ್ ಹೇಳಿಕೊಳ್ತಾ ಇದೆ. ಇದರಿಂದಲೇ ಗೊತ್ತಾಗುತ್ತೆ ಎಂತ ದೊಡ್ಡ ಹೊಡೆತ ಬಿದ್ದಿದೆ ಅನ್ನೋದು. ಇನ್ನೊಂದೆಡೆ ಈ ಬೆಳವಣಿಗೆಗಳು ಶೇರ್ ಮಾರ್ಕೆಟ್ ಮೇಲೂ ದೊಡ್ಡ ಇಂಪ್ಯಾಕ್ಟ್ ಮಾಡಿದ್ದು, ಲಕ್ಷದ್ವೀಪ ಸಂಬಂಧಿತ ಶೇರ್ಗಳು ಇಪ್ಪತ್ತು ಪರ್ಸೆಂಟ್ ಏರಿಕೆ ಕಂಡಿವೆ. ಮಾಲ್ಡೀವ್ಸ್ ಸಂಬಂಧಿತ ಶೇರ್ಗಳು ಪಾತಾಳಕ್ಕಿಳಿದಿದೆ. ಅದೇನೇ ಇರಲಿ, ಮಾಲ್ಡೀವ್ಸ್ಗೆ ಪೆಟ್ಟು ಬಿದ್ದಿದ್ದಕ್ಕಿಂತಲೂ ನಮ್ಮ ದೇಶದ ಟೂರಿಸಂಗೆ ಪುಷ್ಟಿ ಸಿಗ್ತಾ ಇರೋದು ಖುಷಿ ವಿಚಾರ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.